ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯನಗರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ. ವಿಜಯನಗರ ಜಿಲ್ಲೆ ನರೇಗಾ ಕಾನೂನು ಅಡಿಯಲ್ಲಿ ಗ್ರಾಮೀಣ ಭಾಗದ ಕಾರ್ಮಿಕರಿಗೆ ನೂರು ದಿನಗಳ ಕೆಲಸದ ಗ್ಯಾರಂಟಿಯನ್ನು ನೀಡಿರುತ್ತದೆ. ಈ ಕಾನೂನು ಅಡಿಯಲ್ಲಿ ಕೋಟ್ಯಾಂತರ ಕಾರ್ಮಿಕರು ಕೆಲಸ ಮಾಡಿ ತಮ್ಮ ಸಂಕಷ್ಟದ ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ ಹಾಗೂ ನಗರ ಪ್ರದೇಶಗಳಿಗೆ ವಲಸೆ ಹೋಗುವುದನ್ನು ನಿಲ್ಲಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಹೊಸ ಹೊಸ ನೀತಿಗಳ ಬದಲಾವಣೆಯಿಂದಾಗಿ ಕಾರ್ಮಿಕರಿಗೆ ಸರಿಯಾಗಿ ನೂರು ದಿನಗಳ ಖಾತ್ರಿ ಕೆಲಸ ಸಿಗುತ್ತಿಲ್ಲ. ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಬಜೆಟ್ನಲ್ಲಿ ಮೀಸಲಿಡಬೇಕಾದ ಹಣ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಕಡಿಮೆ ಮಾಡುತ್ತಾ ಬರುತ್ತಿದೆ. ಇದರಿಂದ ಕಾರ್ಮಿಕರಿಗೆ ನೂರು ದಿನಗಳ ಉದ್ಯೋಗ ಖಾತ್ರಿ ಕೆಲಸದ ಹಕ್ಕು ಕೇಂದ್ರ ಸರ್ಕಾರ ಕಿತ್ತುಕೊಳ್ಳುತ್ತಿದೆ. ಇದರಿಂದ ಸರಿಯಾದ ಸಮಯಕ್ಕೆ ಕೆಲಸ ಮಾಡಿದ ಕಾರ್ಮಿಕರಿಗೆ ಕೂಲಿ ಪಾವತಿ ಆಗುತ್ತಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ತಮ್ಮ ಬಜೆಟ್ನಲ್ಲಿ ಎರಡು ಲಕ್ಷ ಕೋಟಿ ಹಣ ಮೀಸಲಿಡಬೇಕು. ಈ ವರ್ಷ ಕೆಲಸ ಮಾಡಿದ ಕಾರ್ಮಿಕರ ಬಾಕಿ ಕೂಲಿ ಹಣ ತಕ್ಷಣ ಬಿಡುಗಡೆಗೊಳಿಸಬೇಕು. ಒಂದು ಕುಟುಂಬಕ್ಕೆ ನೂರು ದಿನಗಳ ಬದಲಾಗಿ ಇನ್ನೂರು ದಿನಗಳ ಕೆಲಸ ಖಾತ್ರಿಗೊಳಿಸಬೇಕು. ಕಾರ್ಮಿಕರಿಗೆ ಒಂದು ದಿನಕ್ಕೆ ಕನಿಷ್ಠ ವೇತನ ಆರು ನೂರು ರೂಪಾಯಿ ನೀಡಬೇಕು. ಕಾರ್ಮಿಕರು ಕೆಲಸ ಮಾಡುವ ಸಂದರ್ಭದಲ್ಲಿ ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರ ನೀಡಬೇಕು. ಈ ಬೇಡಿಕೆಗಳನ್ನ ಇಟ್ಟುಕೊಂಡು ಎಲ್ಲಾ ರಾಜ್ಯಗಳ ಕಾರ್ಮಿಕರು ದಿನಾಂಕ ಡಿಸೆಂಬರ್ ಐದರಿಂದ ದೆಹಲಿ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅವರಿಗೆ ಬೆಂಬಲ ನೀಡುವ ಸಲುವಾಗಿ ಮತ್ತು ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರಧಾನಮಂತ್ರಿಗಳಿಗೆ ಈ ಪತ್ರದ ಮೂಲಕ ಮನವಿ ಸಲ್ಲಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬಗೆಹರಿಯದಿದ್ದರೆ ದೆಹಲಿಯಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡಲಾಗುವುದೆಂದು ಒತ್ತಾಯಿಸಲಾಯಿತು. ಮಾಲ್ತೇಶ್ ಶೆಟ್ಟರ್, ತಾಲೂಕು ವರದಿಗಾರ, KishkindhaTv.
ಈ ಅಜೆಂಡಾ ಬಗೆಹರಿದ ಕಾಲದಲ್ಲಿ ನಾವು ನಿರಂತರವಾಗಿ ನಾವು ಪ್ರತಿಭಟನೆ ಮಾಡ್ಬೇಕಂತ ಇವತ್ತು ಎಲ್ಲ ವೇದಿಕೆ ಮೇಲೆ ಇವತ್ತು ನಾವು ಸಂಘಟಿಸಿ ಸೇರಿ ಹೋರಾಟ ಮಾಡ್ತಾ ಇದ್ದೀವಿ ಡೆಲ್ಲಿಯಲ್ಲಿ. ಅದನ್ನು ಬೆಂಬಲಿಸಿ ನಾವು ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ.
ಜಿಲ್ಲಾ ಪಂಚಾಯತಿ ಮುಂದೆ ಬಂದು ಹೋರಾಟ ಮಾಡಕ್ ಬಂದಂದ್ರ ನಡೀತಾ ಇರುವ ಹೋರಾಟ ಬೆಂಬಲಿಸಿ ನಾವು ಇಲ್ಲಿ ಎಲ್ಲರೂ ಬಂದಿರೋ ಉದ್ದೇಶ ಏನಂತಂದ್ರೆ, ಉದ್ಯೋಗ ಖಾತ್ರಿ ಒಳಗ ದಿನಕ್ಕ ಐನೂರು ರೂಪಾಯಿ ಏನ್ ನಮಗ ವರ್ಷಕ್ಕೆ ನೂರ ಐತಲ್ಲ, ಎರಡು ನೂರು ದಿನ ಹೆಚ್ಚಿಗೆ ಮಾಡಿಕೊಡ್ಬೇಕು. ಮತ್ತೆ ವಿಶೇಷವಾಗಿ ಒಂಟಿ ಮಹಿಳೆಯರಿಗೆ ರೇಷನ್ ಕಾರ್ಡ್ ಕೊಡ್ಬೇಕು. ಅವೆರಡು ಮೂರು ಆಹಾರ ಆಹಾರ ಭದ್ರತೆಯನ್ನು ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಬಂದಿರೋ ಉದ್ದೇಶ.
ಮೂರಿದಾವೆ. ಬಟ್ ಇಪ್ಪತ್ತು ರೂಪಾಯಿ ಕಂಪಲ್ಸರಿ ಮಾಡ್ತೀವಿ ಅಂದ್ರೆ ಎರಡು ಲಕ್ಷ ಬರುತ್ತೆ. ನರೇಗಾದ ಬೇರೆ ಆಗುತ್ತೆ. ನೀವು ಕೇಳ್ತಾ ಇರೋದು ನರೇಗಾದು ನೂರು ದಿನ ಇನ್ನೂರು ದಿನ ಮಾಡಬೇಕು, ಕೂಲಿನ ಜಾಸ್ತಿ ಮಾಡಬೇಕು. ಎರಡು ಲ ಎರಡು ಲಕ್ಷ ಕೊಡೋದನ್ನ ಐದು ಲಕ್ಷ ಕೊಡೋದು. ನೀವು ಇದು ಓದಿದ್ರೆ ನನಗೆ ಅರ್ಥ ಆಗೋದಿಲ್ಲ, ಹಿಂಗೆ ಹೇಳಿದ್ರೆ ಅರ್ಥ ಆಗುತ್ತೆ. ಸರ್, ಬಜೆಟ್ ಯಾಕೆ ಹೆಚ್ಚಿಗೆ ಮಾಡ್ತೀವಿ ಅಂತ ಕೇಳಿದೆ.
ಹೆಸರು ಶೈನಾಜ್ ಅಂತೇಳಿ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯಿಂದ ಜಿಲ್ಲಾ ಕಾರ್ಯಕರ್ತರ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ಹಮ್ಮಿಕೊಂಡಂತ ಹೋರಾಟದ ಇದು, ನಾವು ಕೆಲವೊಂದು ಸಮಸ್ಯೆಗಳು, ನರೇಗಾ ಸಮಸ್ಯೆಗಳು ಇಟ್ಕೊಂಡು ದೆಹಲಿ ಹೋರಾಟ ನಡೀತಾ ಇದೆ. ಅದ್ರ ಪ್ರತಿಫಲವಾಗಿ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಆ ನಮ್ಮ ಪಾಯಿಂಟ್ ಬಂದ್ಬಿಟ್ಟು ಫಸ್ಟ್ ಅದು ನಮ್ಗೆ ಇನ್ನೂರು ದಿನಗಳ ಕೆಲಸ ಬೇಕಂತ ಹೇಳಿ, ನೂರು ಮಾನವ ದಿನಗಳೈತಲ್ವಾ, ಇನ್ನೂರು ದಿನಗಳ ಕೆಲಸ ಬೇಕಂತ ಹೇಳ್ತಾ ಇದ್ದೀವಿ. ಎರಡನೇದು ಬಂದ್ಬಿಟ್ಟು ನಮ್ಗೆ ಸೈಟ್ ಅಲ್ಲಿ ಯಾರಾದ್ರೂ ಮರಣ ಹೊಂದಿದ್ರೆ ನಮ್ಗೆ ಐದು ಲಕ್ಷ ಪರಿಹಾರ ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ. ಮೊದಲೇದು ಮೂರನೇ ಪಾಯಿಂಟ್ ಬಂದ್ಬಿಟ್ಟು ನಮ್ಗೆ ನರೇಗಾದಲ್ಲಿ ಬಜೆಟ್ ಕಡಿಮೆ ಇದೆ, ಎರಡು ಲಕ್ಷ ಕೋಟಿ ನಮ್ಗೆ ಬಜೆಟ್ ಕೊಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ಮತ್ತೆ ಆಮೇಲೆ ರೇಷನ್ ಕಾರ್ಡ್ ಅಲ್ಲಿ ಒಂಟಿ ಮಹಿಳೆಯರಿಗೆ ಸಪ್ರೇಟ್ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ, ಅವ್ರಿಗೆ ಸಪ್ರೇಟ್ ರೇಷನ್ ಕಾರ್ಡ್ ಕೊಡ್ರಿ. ಎರಡನೇ ಅದ್ರಲ್ಲಿ ರೇಷನ್ ಕಾರ್ಡ್ ಅಲ್ಲಿ ನಮ್ಗೆ ಬರೀ ಜೋಳ, ರಾಗಿ ಈ ತರ ಕೊಡೋದಲ್ವಾ, ನಮ್ಗೆ ಎಣ್ಣೆ, ತೊಗರಿಬೇಳೆ ಎಲ್ಲ ಅನೇಕ ದಿನಸುಗಳು ಕೊಡ್ರಿ. ಮಹಿಳೆಯರಿಗೆ ಮತ್ತು ಮಕ್ಕಳು ಅಪೌಷ್ಟಿಕವಾಗಿದ್ದಾರೆ, ನಮ್ಗೆ ಎಲ್ಲಾ ದಿನಸುಗಳನ್ನು ರೇಷನ್ ಶಾಪಲ್ಲಿ ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಆಮೇಲೆ ಬಂದ್ಬಿಟ್ಟು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ದಾರೆ, ಇವತ್ತಿಗೆ ಹೊಸ ರೇಷನ್ ಕಾರ್ಡ್ ಬಿಡುಗಡೆ ಆಗ್ತಾ ಇಲ್ಲ. ನಮ್ಗೆ ರೇಷನ್ ಕಾರ್ಡ್ ಬರ್ಬೇಕಂತೇಳಿ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನದ ನಾವು ಸ್ಟ್ರೈಕ್ ಅನ್ನ ವಿಜಯನಗರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನ ಮಂತ್ರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ ಈ ಹೋರಾಟದ ಮುಖಾಂತರ. ನಮಸ್ಕಾರ.
ಗರ್ಭಗುಡಿ ಗ್ರಾಮ, ಅಲ್ವಲ ಪಂಚಾಯತಿ. ನನ್ನ ಹೆಸರು ಭಾರತಿ ಮೀ ದೊಡ್ಡಮನೆ ಮೀನಾಕ್ಷಮ್ಮ ಅಂತೇಳಿ. ನಮಗೆ ಜಾಗನೂ ಇಲ್ಲ, ಮನೆಯೂ ಇಲ್ಲ, ಏನೂ ಇಲ್ಲಪ್ಪ. ನಾವು ಗುಂಡಿಯಲ್ಲಿದ್ದು ಇದನ್ನು ಕಟ್ಕೊಂಡು ವಾಸ ಮಾಡ್ತಿದ್ವಿ. ಈಗ ಮೊನ್ನೆ ಮಳೆ ಬಂದು ಎಲ್ಲ ಹೋಗಿದ್ದಕ್ಕೆ ಈಗ ಮತ್ತೆ ಬಾಡಿಗೆ ಮನೇಲಿ ಜೀವನ ಮಾಡ್ತಿದ್ದೀವಿ.
ಹ್ಮ್.
ನಮಗೆ ಜಾಗ ಬೇಕು, ಅದನ್ನ ನಿವಾಸಕ್ಕಾಗಿ ಬಂದಿದ್ದೀವಿ.
ನಾವು ಹಗರಿಬೊಮ್ಮನಹಳ್ಳಿ ತಾಲೂಕು ಸೋನಮ್ಮನಗರದ ಗ್ರಾಮದವರು.
ಸರಿ.
ಉದ್ಯೋಗ ಖಾತ್ರಿ ಒಳಗೆ ಸರಿಯಾದ ರೀತಿಯಿಂದ ಕೆಲಸ ಕೊಡಬೇಕು ಅನ್ನೋ ಹೋರಾಟಕ್ಕೆ ನಾವು ಈಗ ಒಂದು ಮಾತಲ್ಲಿ ವಿಚಾರ ಮಾಡಿದ್ವಿ. ಎರಡನೇದು, ಹೊಸ ರೇಷನ್ ಕಾರ್ಡ್ ಯಾಕೆ ಕೊಡ್ತಾ ಇಲ್ಲ, ಲಾಗಿನ್ ಓಪನ್ ಆಗಿಲ್ಲ, ಲಾಗಿನ್ ಓಪನ್ ಆಗಿಲ್ಲ ಅಂತ ಇದೇ ರೀತಿನೇ ಜನರು ಎಲ್ಲಿಗೆ ಹೋಗ್ಬೇಕು, ರೇಷನ್ ತಗೋಬೇಕಾ ಬೇಡ, ಇಂಥೆಲ್ಲ ಅನೇಕ ಸಮಸ್ಯೆಗಳ ಹೋರಾಟನೇ ನಮ್ಮ ಗ್ರಾಮ ಕೃಷಿನ ಒಂದು ಫಲ ಅಂತೇಳಿ ನಾವು ತಿಳ್ಕೊಂಡು ಎಲ್ಲರೂ ಹೋರಾಟಕ್ಕೆ ಬರಬೇಕು, ಪ್ರತಿಯೊಬ್ಬರು ಹೋರಾಟಕ್ಕೆ ಭಾಗವಹಿಸ್ಬೇಕಂತೇಳಿ ನಮ್ಮ ಅಭಿಪ್ರಾಯ.